ಒಟ್ಟು ಮೊಬೈಲ್ ಬಿಡಬೇಡಿ ಇವತ್ ನೀ. ನಾ ಆಗೇಲಿಂದ ನಿನ್ನ ಅಬ್ಸರ್ವ್ ಮಾಡತ್ತೀನಿ, ಬರೀ ಅಕ್ಕಿಗೆ ಒಬ್ಬಾಕಿಗೆ ಅಕ್ಕಿ ಒಬ್ಬಾಕಿಗೆ ಅಟ್ಟ ಜೂಮ್ ಹಾಕತ್ತೀನಿ. ನಮಗೇನು ಹುಳ ಆತೇವಪ್ಪ ಹಂಗ ನಾನಿ ಎಟ್ಟು ಬರಿಗಟ್ಟಿ ಹತ್ತೀನ
ಬಿಡ ಅಣ್ಣ, ಪಾಪ ಮಂದ್ಯಾಗೆಲ್ಲ ಎಲ್ಲರ ಹೆಸರು
ಅಲ್ರಿ. ಗಣಮಗ ನಮಗ್ ಸಪೋರ್ಟ್ ಮಾಡಿ ಎಟ್ಟು ಹಟ್ಟಿರ್ಬೇಕು ನಂದ.
ನೆಟ್ ಖಾಲಿ ಮಾಡಿಟ್ಟ ನನ್ನ ಇವತ್ತು.
ಕಾಡ್ ಇಲ್ಲರ ಹುಲಿ ನಂಬ ದೋಸ್ತ, ಈ ಮೇಕಪ್ ಹಚ್ಚು ಹುಡುಗ್ಯಾರ ನಂಬಾಡ್ನಿ.
ಹಾ ಹೌದು.
ನಂಬಿದ್ರ ಅಲ್ಲಿ ಆಗೈತ್ ನೋಡ್ ನಮ್ಮ ಗುರುಗಳು ತಲಿ ಹಂಗಾಗತ್ ಮತ್ತ.
Thank you so much ನಮ್ಮ ಟ್ರೆಂಡಿಂಗ್ ಸ್ಟಾರ್ music Mylari ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಮತ್ತೆ ನಮ್ಮ ಮಲ್ಲು ತಟ್ಟಿಯವರು ಇನ್ನೊಂದು ಗೀತೆಗೆ ಧ್ವನಿಯಾಗಲಿದ್ದಾರೆ, ಕೇಳಿ ಆನಂದಿಸಿ. ಮುದ್ದಿಬ್ಯಾಳದ ಹೆಮ್ಮೆಯ ಗಾಯಕರು ನಮ್ಮ ಮಲ್ಲು ತಟ್ಟಿಯವರ ಧ್ವನಿಯಲ್ಲಿ ಈಗ ಮುಂದಿನ ಗೀತೆ.
ಓ ಬಂಟಿ ನಿನ್ ಸಾಬೂನ್ ಸ್ಲೋನ
ಹಾ, ಎಟ್ಟರ ಮಾತಾಡ್ತಿದ್ದೀರಿ ನೀವು ಹೆಣ್ಮಕ್ಳ ಬಗ್ಗೆ, ಎಟ್ಟರ ತಿಂಡಿದೈತ್ ನಿಮಗೆ.
ಮಾತಾಡೋಂಗ್ ಮಾಡಿರಿ. ನಮ್ಮ ಸಂಕಟ ಯಾರು ಹೇಳು ನಾವು
ಹೆಣ್ಮಕ್ಳು ಅದಾರ ಇಲ್ಲಿ?
ಸಮಾಧಾನ.
ಎಲ್ಲ ಬರೇ ನಮ್ಮ ನಮ್ಮದೈತ್ ಸರಿ ಇವತ್ ಮ್ಯಾಳ.
ಯಾರಂದ್ರು?
ಹೇಳೋರು ಬಹಳ ಮಂದಿ ಅದಾರ, ಕೇಳೋರು ಬೇಕಾಗೈತಿ. ಹಸ್ತಾಗ ಹಣ್ಣು ಬೇಕಂತ, ಎಲ್ಯಾಗ ಸುಣ್ಣ ಬೇಕಂತ,
ಮುದುಕೋಗ ಮುದುಕಿ ಬೇಕತ್ತ,
ಹಾಡ ಹಾಡು ಹುಡುಗರ ಮಗಲು ಒಂದು ಹೆಣ್ಣು ಬೇಕಂತ.
ಏ ಬೇಕರಿ ಮತ್ತ.
ಅದಕ್ಕೋಸ್ಕರ ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಗಾಯಕಿ, ಬ್ಯೂಟಿ ಕ್ವೀನ್ ಎಂದೇ ಖ್ಯಾತಿ ಪಡೆದಿರುವ ಪ್ರಿಯಾ ಫ್ರಮ್ ಗುಳೇದಗುಡ್ಡ. ನೀ ಏನ್ ನೋಡ್ಬೇಡ ಹೇಳಿ, ನಮ್ಮ ಮನ್ಯಾಗ ಆಗೈತಿ ಆಗಲಲ್ಲಿ ಒಂದು.
ಬ್ಯೂಟಿ ಗುಣ ಅಲ್ರಿ ಅದ.
ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಗಾಯಕಿ ಬ್ಯೂಟಿ ಕ್ವೀನ್ ಪ್ರಿಯಾ ಫ್ರಮ್ ಗುಳೇದಗುಡ್ಡ ಅವರಿಗೆ ಸ್ವಾಗತ ಸುಸ್ವಾಗತನ ಗೈತಾ.
ಏನ್ರಿ ಒತ್ತೆಗ ಗಾಳಿ ಬಿಟ್ ಸರ, ಒತ್ತೆಗ ಗಾಳಿ ಬಿಟ್ರ ಹಾರಿ ಹೋಗೋಂಗದಾಳ ಈಕೆ.
ಹಾಗೆ ಹಾಗೆ ಇನ್ನೋರ್ವ ಕಲಾವಿದರನ್ನ ವೇದಿಕೆ ಬರಮಾಡಿಕೊಳ್ಳೋಣ.
ನಮ್ಮಲು
ನಮ್ಮಂತ ನೂರಾರು ಕಲಾವಿದರಿಗೆ ಅವಕಾಶ ನೀಡಿ ಬೆಳೆಸಿರುವ ನಮ್ಮ ತಂಡದ ಮಾಲೀಕರು,
ಆ ಹೋದ ವರ್ಷ ಕಾರ್ಯಕ್ರಮದಾಗ ಒಬ್ಬ ಕಾಕ ಸಿಕ್ಕಿದ್ದ, ಎಲ್ಲೇ ಕಾಣವಲ್ರ ಅವ್ರು.
ತಂಡದ ಸಾರಥಿ ಗೋಪಾಲ್ ಹೂಗಾರ್ ಸರ್ ಅವರ ನೇತೃತ್ವದಲ್ಲಿ ಈ ಹಾಸ್ಯರಸ ಮಂಜರಿ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದೇವೆ. ಈಗ ಮುಂದಿನ ಗೀತೆ ಪ್ರಿಯಾ ಫ್ರಮ್ ಗುಳೇದಗುಡ್ಡ ಅವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ.
ಹಲ್ ಹಲ್
ಮಾತಾಡುವ ಹಾ
ಎಲ್ಲಾರು ಆರಾಮದಿರಿಲ್ರಿ?
ಆರಾಮಿದ್ದಲ್ಲೇ ಹೊಸರು ಬಂದಾರ ಅವ್ರು.
ನಾವ್ ಬರ್ತೇವಂತ.
ಸಮಯ ಬಂದ್ರ ಲಾಕಪದಲ್ಲಿರುವಂತ ಕೈದಿಗಳ ನಂಬ್ರಿ, ಅದ್ರ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬ್ಯಾಡ್ರಿ. ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಆ ಸರ ನಿಮ್ಮದು ಬೇಡ, ನಂದಟ ಬಿರ್ಸಕೈತ್, ನಾನ ಹೇಳ್ತೀನಿ.
ನೀನೇ ಹೇಳ್ತಿ.
ಇನ್ನೊಮ್ಮೆ ಹೇಳ್ರಿ ನೀವು. ಭಕ್ತರಿಗೆ
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಊರಾಗ ನಮ್ಮಂತ ಉಡಾಳ ಸೋಳೆ ಮಕ್ಳಿದ್ರನ ಇಂಥ ಹುಡುಗ್ಯಾರಿಗೊಂದು ಬೆಲೆ.
ದಯವಿಟ್ಟು ಉಡಾಳ ಸುಳಿ ಮಕ್ಕಳು ತಳಕುಂದಿರ್ಬೇಕು.
ಅಂತ ಉಡಾಳ್ರಿದ್ರೆ ಎಂತ ಹತ್ತತ್ ಕಾರ್ಯಕ್ರಮ ಕೋರಿ ಊರಾಗ.
Thank you. ತಮಾಷೆಗೋಸ್ಕರ ನಮ್ಮ ಮ್ಯೂಸಿಕ್ ಮೈಲಾರಿ ಅವರು ಸಕಲ ಕಲಾವಲ್ಲವರು ಅದ್ಭುತವಾದಂತಹ ಕಾರ್ಯಕ್ರಮದಲ್ಲಿ ಮನರಂಜನೆ ನೀಡುವಂತಹ ಕಲಾವಿದರವರಿಗೆ ತುಂಬಾ ಧನ್ಯವಾದಗಳು. ಹಾ ಪ್ರಿಯಾಜಿ,
ಅಣ್ಣ ತಮ್ಮನ್ ಬಾಳ ಜೋರ್ ಎದ್ದು ಬಿಟ್ಟೈತಿ.
ಏ ಹಂಗನ್ಬೇಡ, ತಮ್ಮಗ ಪಾಳನೆ ಕೊಡಂಗಿಲ್ಲವ.
ಹಲೋ, ಈಗ ಚಾಲೂ ಆಗೈತಿ, ಬ್ಯಾಡ, ಇನ್ನೂ ಭಾಳ ಐತಿ. ಇನ್ನು ಅವ್ರು ಇನ್ನೂ ಕಮಿಟ್ರಿ ಸವಾಲ್ ಮಾಡೋದು ಮತ್ ನಾನ ಮಾಡ್ಯಾನ ಹೊಸು.
ನಿಮ್ಮನ್ನ ಮಾಡಕ್ ಹಚ್ಬಿಡ್ತೇವಿ ಸವಾಲಿಗೆ.
ಇತ್ತೀಚೊಳಗ ಮದ್ವಿ ವಯಸ್ಸಿಗೆ ಬಂದಂತ ಹುಡುಗಿಯರ್ ಎಂತ ಹುಡುಗರು ಮದ್ವಿ ಮಾಡ್ಕೊಳಕ ಆಯ್ಕೆ ಮಾಡ್ಕೊಳತ್ತಾರಂದ್ರ ಗೌರ್ಮೆಂಟ್ ನೌಕರಿ ಇರ್ಬೇಕು, ಅಗರ್ಭ ಶ್ರೀಮಂತ ಇರ್ಬೇಕು, ಇಪ್ಪತ್ತೈದು ಎಕರೆ ಹೊಲ ಇರ್ಬೇಕು, ಮಾರುತಿ ಕಾರ್ ಇರ್ಬೇಕು, ಬಿಲ್ಡಿಂಗ್ ಮ್ಯಾ ಬಿಲ್ಡಿಂಗ್ ಇರ್ಬೇಕು.
ಎಂತವ್ರಿಗೆ?
ಹಾ
ಗಂಡನ ಮನಿ ಹೊರಸಲ ದಾಟಿದ್ರೆ ಎದುರಿಗೆ ಅತ್ತೆ ಮಾವನ ಫೋಟೋ ಗುಂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ.
ಹೌದು,
ದಯವಿಟ್ಟು ತಂದೆ ತಾಯಿ ಹೇಳುವಂತ ಹುಡುಗಿ ಮದ್ವಿ ಮಾಡ್ಕೊರಿ, ನಿಮ್ ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ನಾವು ಇಂತ ಹತ್ತು ಹುಡುಗಿಯಾರ ಹೋದ್ರೆ ಏನಾಯ್ತು, ಹನ್ನೊಂದನೇ ಹುಡುಗಿ ತರೋ ಶಕ್ತಿ ದೇವ್ರ ನಮಗ್ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ.
ಸಮಾಧಾನ.
ಗಂಡ ಮಕ್ಳೇ ಸ್ಟ್ರಾಂಗ್ ಗುರು.
ಸ್ಟ್ರಾಂಗ್ ಗುರು.
ಗಂಡು ಮಗು ಗಂಡು ಮಗು
ಓ ಹೆಣ್ಣು ಮಗು ಹೆಣ್ಣು ಮಗು ಶೆಡ್ಡಿಗೆ ಬಾ ಶೆಡ್ಡಿಗೆ.
ನಮ್ಮ ಅಕ್ಕನ್ ಕರ್ಕೊಂಡೋಗು.
ನಾನು ನಮ್ಮ ಅಣ್ಣನ ಕರ್ಕೊಂಡ್ ಬರ್ತೀನಿ.
ಓ ಬಂಟಿ ನಿನ್ ಸಾಬೂನ್ ಸ್ಲೋಣ
ಹಾ, ಎಟ್ಟರ ಮಾತಾಡ್ತಿದ್ದೀರಿ ನೀವು ಹೆಣ್ಮಕ್ಳ ಬಗ್ಗೆ, ಎಟ್ಟರ ತಿಂಡಿದೈತಿ ನಿಮಗೆ.
ಮಾತಾಡುವಂಗ ಮಾಡಿರಿ. ನಮ್ಮ ಸಂಕಟ ಯಾರು ಹೇಳು ನಾವು
ಹೆಣ್ಮಕ್ಳು ಅದಾರ ಇಲ್ಲಿ?
ಸಮಾಧಾನ.
ಎಲ್ಲ ಬರೇ ನಮ್ಮ ನಮ್ಮದೈತ್ ಸರಿ ಇವತ್ತು ಮ್ಯಾಳ.
ಯಾರಂದ್ರು ಹೆಣ್ಮಕ್ಳು ಇಲ್ಲೆಲ್ಲ ಕೂತಿದಾರ ನೋಡ್.
ಏಯ್ ಮುಂದೆ ಹೋಗ್ಬೇಡ ಬಾಯ್.
ಕಡೆ ಬಾ, ಹೋದ್ರ ಹೊಳಿ ಬರಂಗಿಲ್ಲ ಕಣ್ ನೀನು.
ಅವ ಬಾಯ್ ತಕೋ ಕೂತಾನ ಮ್ಯಾಗ.
ಯಾಕ್ ಬರಲ್ ನೋಡ,
ಎರಡೆರಡು ಹಿಡ್ದಾನ ಮುಂದೊಮ್ಮೆ.
ನಾ ಹೋದ್ರೆ ಬಿಡಿಸ್ಕೊಳಕ್ ಹೆಣ್ಮಕ್ಳು ಇಟ್ಟು ಜನ ಕುಂತಾರ, ಕರ್ಕೊಂಡ್ ಬರ್ತೀರಿಲ್ರಿ ನಂಗ್ ವಾಪಸ್?
ಅಯ್ಯೋ
ನೋಡ್ ಸಪೋರ್ಟ್ ಅದಾರ ನನಗೆ.
ಏ ಅವಿ
ಹಾ,
ತಾಯಂದ್ರ ಹೆಣ್ಮಕ್ಳು ಯಾಕೆ ಮಾತೇರತ್ ಕರೀತಾರ ಅಂದ್ರೆ ಜಾಸ್ತಿ ಮಾತಾಡ್ತಾರಂತ ಮಾತೇರತ್ ಕರೀತಾರ.
ನೇನ ನೇನ
ನಮ್ಮ ಗಂಡ್ಮಕ್ಳು ಹೆಣ್ಮಕ್ಳು ಏನ್ ಡಿಫ್ರೆಂಟ್ ಅನ್ನೋದು ಹೇಳ್ಬಿಡ್ತೀನಿ.
ವಾವ್ ಸೂಪರ್.
ಗಂಡ್ಮಕ್ಳು ಬಾಳ ಸಿಂಪಲ್ ರೀ, ನಾವು ಈಚೆ ಕಡೆ ಕಿವಿಲೆ ಕೇಳಿ ಈಚೆ ಕಡೆ ಕಿವಿಲೆ ಬಿಟ್ಟು ಬಿಡ್ತೀವಿ. ಆದ್ರೆ ಹೆಣ್ಮಕ್ಳು ಹಂಗಲ್ರಿ, ಎರಡು ಕಿವಿಲೆ ಕೇಳಿ ಕರೆಕ್ಟ್ ಬಾಯಿಲೆ ಬಿಟ್ಟು ಬಿಡ್ತಾರೆ ಅವ್ರು. ಅದೇನು ಬಾಯಿಲೆ ಬಿಡ್ತಾರ ಅನ್ನೋದು ನಂತರದಲ್ಲಿ ಹೇಳೋಣ. ನೀವು ಹೆಣ್ಮಕ್ಳು ಎದ್ರೊಳಗೆ ಸ್ಟ್ರಾಂಗ್ ಅದನ್ನ ಹೇಳೋಣ.
ಎದ್ರೊಳಗ್ ಸ್ಟ್ರಾಂಗ್ ಇಲ್ಲ ಅಂತ ಕೇಳ ಹೇಳ್ತೇನೆ.
ಹಾ
ಅದೇ ಹೇಳ, ಅದನ್ನ ಹೇಳತ್ತೀನಿ.
ನಿನ್ನ ಹಡದ ತಾಯಿ ಒಂದು ಹೆಣ್ಣು.
ಆಹಾ,
ಓ ಅಂದ್ರೆ ಹೆಣ್ಣು ಹಡದ್ರ ಅವ್ರು ಹೆಚ್ಚಿಗೇನ?
ಹೌದು, ಹೆಣ್ಣೇ ಹೆಚ್ಚು.
ಅವಿ ನಮ್ಮ ಅಪ್ಪ ಎಲ್ಲಾರ್ದೆ ನಮ್ಮ ಅವ್ವ ಹೊಡೆದಳ ನಮಗ. ಯಾಕೋಣ
ಕಂಗ್ರಾಚುಲೇಷನ್ ಬ್ರೋ.
ಬರೇ ಇಂಥದೇಯ.
ಈಗ ನಿಂತ್ಕೊಂಡಿಯಲ್ಲ ಭೂಮಿ, ಇದು ಒಂದು ಹೆಣ್ಣು, ಭೂಮಾತೆ ಅಂತಾರೆ ಎಲ್ಲರೂ.
ಹಾ ಭೂ ಓ ಅಂದ್ರೆ ಭೂಮಿ ಹೆಚ್ಚಿಗೆ.
ಹೌದು.
ಅವಿ ಈ ಭೂಮಿ ಒಂದು ಕಳಿ ಬರ್ಬೇಕು, ಒಂದು ಭೂಮಿ ಸುಂದರವಾಗಿರ್ಬೇಕು, ಹಚ್ಚ ಹಸಿರಾಗಿರ್ಬೇಕಂದ್ರ ನಮ್ಮ ಅಪ್ಪ ವರುಣನಂತ ಮಳೆರಾಯ ಭೂಮಿಗೆ ಬರ್ಲಿಲ್ಲ ಅಂದ್ರೆ ನಿಮ್ಮ ಅವ್ಗೆ ಏನು ವ್ಯಾಲ್ಯೂ ಇಲ್ಲ.
ಹಾ
ಗಂಡ ಮಕ್ಕಳು ಸ್ಟ್ರಾಂಗ್ ಗುರು, ಸಾಹಿತ್ಯ ತಿಳ್ಕೊಂಡು ಬಾ
Sir
ಸರಿ, ಹಿಸ್ಟ್ರಿ
ನೀನು.
ಸಾಲ್ಯಾರ ಎಲ್ಲಿ ಕಲ್ತೀರ ಅಂತ?
ಎಲ್ಲ ಬೇಡ.
ಅಣ್ಣ ಹೇಳ್ತೀನಿ, ಆಕೆ ಪಾಠ ಮುಗಿಸಿ ನಿನ್ನ ಕಡೆ ಬರ್ತೀನಿ. ಏನಂದಿ?
ಸರಿ, ಹಿಸ್ಟ್ರಿ ಎಲ್ಲ ಬೇಡ, ಪ್ರೆಸೆಂಟ್ ಈಗಿಂದ ತಗೋತೀನಿ.
ಹಾ ಈಗಿನ ತಗೋತಿ?
ಕಾರ್ಯಕ್ರಮ ಬಂದಿಯಲ್ಲ, ಕಮಿಟಿಯವ್ರು ಕರ್ಸ್ಯಾರಿಲ್ಲ, ಕಾರ್ಯಕ್ರಮ ಮುಗ್ದಿಂದ ರೊಕ್ಕ ಕೊಡ್ತಾರ ಅವ್ರು.
ಹೌದು ಬಂದಿಲ್ಲ. ಹೌದು. ಹಾ
ರೊಕ್ಕ ಹೆನಸ್ತಿಲ್ಲ, ಅದು ಲಕ್ಷ್ಮಿ ಅಂತಾರೆ, ಯಾರು ನಾರಾಯಣ ಅನ್ನಂಗಿಲ್ಲ.
ಓಹೋ, ದುಡ್ಡಿದ್ರೆ ಹೆಚ್ಚಿಗೆ, ಒಟ್ಟು ದುಡ್ಡೇ ದುನಿಯಾ.
ಹೌದು ಹೌದು.
ಅವಿ ಆ ಲಕ್ಷ್ಮಿ ಒಳಗ ನಮ್ಮ ಅಪ್ಪ ಗಾಂಧೀಜಿ ಇಲ್ಲ ಅಂದ್ರೆ ನಿಮ್ ಲಕ್ಷ್ಮಿ ವ್ಯಾಲ್ಯೂ ಅದೇನ್ರಿ?
ಚೀ ಕಳ್ಳಿ ನಗತಾಳ ನಗತಾಳ.
ಐ ಛೀ ಕಳ್ಳ.
ಅಣ್ಣನ ಪಾಳೆ ಆಮೇಲೆ ಐತಿ.
ಆದ್ರೂ ಹೆಣ್ಮಕ್ಳೇ ಸ್ಟ್ರಾಂಗ್.
ಹಾ.
ಹೌದು ಯವ್ವ, ಹೌದ್ರಿವ.
ಹೌದಿಲ್ರಿ?
ಮನಸ್ಸು ಬಿಚ್ಚರಿ ನಗರಿ, ಮನಸ್ಸು ಮುಚ್ಚರಿ ನಗರಿ. ಮಗ್ಳು ಕೂತೋರ್ ತೊಡಿ ಮ್ಯಾಲ ಚಪ್ಪಡಿಸಿದ್ರು ಪರವಾಗಿಲ್ಲ, ದಯವಿಟ್ಟು ಚಪ್ಪಾಳೆ ತಟ್ಟಿ ಹರಿಸುವಂತ ಕೆಲಸ ಮಾಡ್ರಿ. ಯಾಕಂದ್ರೆ ಸರ್ಕಾರ ನಿಮ್ ಪರವಾಗಿ ಕೊಟ್ಟಾರ. ಈಗ ಎರಡ್ ಎರಡ್ ಸಾವಿರ ರೂಪಾಯಿ ಕೊಟ್ಟಾರ, ಬಸ್ ಫ್ರೀ ಮಾಡ್ಯಾರ. ಬಸ್ ಫ್ರೀ ಮಾಡ್ಯಾರ ಅಂತೇಳಿ ದಯವಿಟ್ಟು ಬಸ್ನಾಗ ಬಾಗಲತ್ ಮಾಡಿರ್ತಾರೆ ಯವ್ವ, ಬಾಗಲನ್ ಹತ್ತು ಕೆಲಸ ಮಾಡ್ರಿ. ಯಾರು ಕಿಟಕಿ ಅಂದ್ ಹತ್ತು ಬೇಡ.
ಫ್ರೀ ಬಸ್ ಮಾಡಿಸ್ಕೊಂಡಿದ್ದ ನಾವು.
ಸರ.
ಹಾ, ಕಿಟಕಿ ಅಂದ್ ಯಾಕೆ ಹತ್ತು ಬೇಡ ಅಂದ್ರೆ ನಮ್ಮ ಮೈಲಾರಿ ಊರ್ ಹತ್ರ ನೋಡ್ರಿ, ದೀಡ್ ಕ್ವಿಂಟಲ್ ಹೆಣ್ಮಕ್ಳು ಕಿಟಕಿಯಾಗ ಹತ್ಲಾಕ ನಡಬರ್ ಸಿಗಿ ಬಿದ್ದಿದ್ರತ್ರಿ. ಜೆ ಸಿ ಬಿ ತಗೊಂಡ್ ಕೆದರ್ಸ್ಯಾರತ್ರಿ ಅಲ್ಲೆಲ್ಲ. ಹಂಗೆಲ್ಲ ಆಗ್ಬಾರ್ದು. ಹಾ, ಓಕೆ.
ಅಣ್ಣ, ನೀಡು ತೆಳಗರ ಕುಂದ್ರ ಅಣ್ಣ, ಎಟ್ಟ ಗಜಮ್ ನಿಂತೇನಿ ಅತ್ತಿನ. ಅಲ್ರಿ, ಅಲ್ಲಿ ನಿಂತ ನೋಡ್ರಿ.
ಎಲ್ಲೆ?
ಹಾ, ದಯವಿಟ್ಟು ಬಹಳ ಹುಷಾರಿಂದ ಕಾರ್ಯಕ್ರಮ ನೋಡ್ರಿ.
ಅಣ್ಣ, ಅಲ್ಲಿ ಕರೆಂಟ್ ಐತ ಅಣ್ಣ ಗಿಡ.
ಇದು ಮೂರು ತಾಸ.
ಅಣ್ಣ, ಇಲ್ಲಿ ಮ್ಯಾ ಮ್ಯಾಕ್ ಕೂತಾರ, ಹುಷಾರಣ್ಣ.
ಹಾ, ಎಲ್ಲಾ ಕಡೆ ಹುಷಾರೇ ನೋಡ್ರಿಪ್ಪ. ಶಿಸ್ತಿನಿಂದ ಎಲ್ಲಾರು ಕಾರ್ಯಕ್ರಮ ನೋಡ್ರಿ, ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ.
ಹುಡ್ಗರ್ ಜೋಶ್ ಅದಿರಿಲ್ಲ?
ಅಯ್ಯೋ, ಅವ್ರ ರೊಚ್ಚಿಗೆ ಅಂದ್ರೆ ನೀ ಲೋಕಾಪುರ ದಾಟೋದು ನೀ.
ಹುಡ್ಗರ್ ಬಾ ಚಲೋ ಅದಾರ, ದಾಟಿಸ್ತಾರ.
ಇನ್ನ ಇನ್ನು ಇನ್ನೂ ಪಾಳೆ ಬಂದಿಲ್ಲ ನಮ್ ಕಾಕಂದ.
ಓಕೆ, ಈಗ ಒಂದು ಗೀತೆ.
ಪಾಳೆ ಬಂದ್ರ ಗೊತ್ತಾಕೈತಿ ನಿಂಗ.
ಸರಿ, ಒಂದ್ ಸಾಂಗ್ ತರನಾ?
ಹ್ಮ್ ತೊಂಬ
ಓಕೆ.
ಅವ ಬಂಡಿ
ತೊಂಬ ನೀನೇ.
ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ಲ ರೈಲು ಬಾರುವ.
Come on, everybody. Can you all join your hands with me?
ಚಪ್ಪಾಳೆ ಒಂದ್ಸರಿ ಜೋರಾಗಿ ಚಪ್ಪಾಳೆ ಹೊಡೀರಿ ಎಲ್ಲಾರು.
One, two, one, two.
ಗಂಡ್ಮಕ್ಳೆಲ್ಲ ಗೋಳು ಕರೋ.
Super super.
Thank you.
Priya from Guledagudda ಹಾಗೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ music Mylari ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮಧ್ಯದಲ್ಲಿ ಒಂದು ಸವಾಲ್ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ.
ಪ್ರಿಯಾ ಅವರಿಗೆ ಹಾಗೂ.